ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಚಿತ್ರರಂಗದ ಯಾವುದೇ ಹಿನ್ನೆಲೆ ಇಲ್ಲದೆ ಕೆಲವೊಂದಷ್ಟು ಸಿನಿಮಾಗಳನ್ನು ಮಾಡಿ ಬಿಗ್ ಬಾಸ್ ಸೀಸನ್ 11ರ ಮೂಲಕ ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ಹತ್ತಿರ ಆಗಿರುವಂತಹ ಸಿಂಪಲ್ ಬ್ಯೂಟಿ anusha rai ಅವರು ನಮ್ಮ ಜೊತೆಗಿದ್ದಾರೆ. ಬಿಗ್ ಬಾಸ್ ಸೀಸನ್ 11ರ ಸಂದರ್ಶನದ ನಂತರ ನನಗೆ ಮತ್ತೊಂದು ಸಲ ಸಿಕ್ಕಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಅನುಷಾ ಅವರೇ, ಫಸ್ಟ್ಲಿ ಬಹಳ ದಿನಗಳ ನಂತರ ನೋಡ್ತಾ ಇದ್ದೀವಿ, ಖುಷಿ ಆಯಿತು ನೋಡಿ. ಸೊ ಹೇಗಿದ್ದೀರಾ? ಲೈಕ್ ಆಫ್ಟರ್ ಬಿಗ್ ಬಾಸ್ 11ಇಂದ ಹೊರಗೆ ಬಂದ ನಂತರ ಯಾವ ರೀತಿ ರೆಸ್ಪಾನ್ಸ್, ಯಾವ ರೀತಿ ಇದೆ ನಿಮ್ಮ ಲೈಫ್ ಅಂತ?
ಎಸ್, ನಾನು ತುಂಬ ಚೆನ್ನಾಗಿದ್ದೀನಿ. ನೋಡ್ತಾ ಇರ್ತೀರಾ ಹೇಗಿದ್ದೀನಿ ಅಂತ. And life before Bigg Boss, after Bigg Boss drastically changed. Before Bigg Boss ಕೆಲವು ಜನಕ್ಕೆ ನನಗೆ ಗೊತ್ತಿತ್ತು. After Bigg Boss like entire Karnataka recognise ಮಾಡ್ತಾರೆ ಆ್ಯಂಡ್ ಪ್ರೀತಿ ಕೊಡ್ತಾರೆ ಎಲ್ಲೇ ಹೋದ್ರೂ. ಆ್ಯಂಡ್ ನಮ್ಮ ಮನೆ ಮಗಳು ಅಂತ ಒಂದು ತುಂಬ ಪಾಸಿಟಿವ್ ಆಗಿ ಆಕ್ಸೆಪ್ಟ್ ಮಾಡ್ತಾರೆ. ಅದನ್ನು ನೋಡಿದಾಗ yes, I should be thankful for Bigg Boss stage ಅಂತಲೇ ಹೇಳ್ಬೋದು. ಆ್ಯಂಡ್ ಅದಕ್ಕೆ ನಾನು ಯಾವಾಗಲೂ ಕೃತಜ್ಞತೆಳಾಗಿರ್ತೀನಿ. ಅದಾದಮೇಲೆ ಸಾಕಷ್ಟು ಆಪರ್ಚುನಿಟೀಸ್ ಬಂತು. ಅದರಲ್ಲಿ ನನಗೆ ಇವತ್ತು ಏನು ನೀವು ಪ್ರೆಸ್ ಮೀಟಿಗೆ ಬಂದಿದ್ದೆ, ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಕೋಮಲ್ ಸರ್ ಸಿನಿಮಾಗೆ, ಈ ಒಂದು ಕತೆ ಕೇಳಿದಾಗ ನಂಗೆ ತುಂಬ ಇಷ್ಟ ಆಯಿತು. ಲೈಕ್ ಇಷ್ಟು ದಿನದಲ್ಲಿ ಏನೇನು ಬಂದಿತ್ತು ಅದರಲ್ಲಿ ಇದು ನನಗೆ ಮನಸ್ಸಿಗೆ ತುಂಬ ಇಷ್ಟ ಆಗಿರುವಂಥ ಒಂದು ಕತೆ ಆಗಿರೋದ್ರಿಂದ ಈ ಪ್ರಾಜೆಕ್ಟ್ನ ನಾನು ಚೂಸ್ ಮಾಡಿಕೊಂಡೆ.
ಸೊ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಯಾವಾಗಲೂ ಆ್ಯಕ್ಟಿವ್ ಆಗಿದ್ದೀರಾ, even before going to Bigg Boss ಕೂಡ. ಸೊ ಬಿಗ್ ಬಾಸ್ ಸೀಸನ್ 11 ಆದ ನಂತರ ಅಂದರೆ ಇದೇ ಫಸ್ಟ್ ಪ್ರಾಜೆಕ್ಟ್ ಆ್ಯಕ್ಚುಲಿ ಅನೌನ್ಸ್ ಆಗ್ತಿರೋದು, ಅಪಾರ್ಟ್ ಫ್ರಮ್ ಕೆಲವೊಂದಷ್ಟು ಇನ್ಫ್ಲೂಯೆನ್ಸಿಂಗ್ ಪ್ರಾಜೆಕ್ಟ್ಸ್ ಎಲ್ಲ ಹೊರತುಪಡಿಸಿ ಇದೇ ಫಸ್ಟ್ ಸಿನಿಮಾ ಪ್ರಾಜೆಕ್ಟ್. ಯಾಕಿಷ್ಟು ಗ್ಯಾಪ್ ಆಯಿತು, ಯಾಕಿಷ್ಟು ಟೈಮ್ ತೊಗೊಂಡ್ರಿ ಅಂತ ಸಿನಿಮಾ ನೆಕ್ಸ್ಟ್ ಅಂದರೆ ಅಕ್ಸೆಪ್ಟ್ ಮಾಡಲಿಕ್ಕೆ ಅಂತ?
ಗ್ಯಾಪ್ ಅಂತ ಏನಾಗಿಲ್ಲ. Probably Jan 26th Bigg Boss grand finale ಮುಗಿದಿದ್ದು. ಇವಾಗ ಜೂನಲ್ಲ, ಇದು ಜುಲೈ 1. ಸೊ ಈ ಒಂದು 5 ಮಂತ್ಸ್ ಗ್ಯಾಪಲ್ಲಿ ನನಗೆ ಆಲ್ಮೋಸ್ಟ್ ನಿಮಗೆ ಗೊತ್ತಿರೋ ಹಾಗೆ ಬ್ಯಾಕ್ ಟು ಬ್ಯಾಕ್ ಈವೆಂಟ್ಸ್ಗಳೇ ಇರ್ತಾಯಿತ್ತು. ಅದ್ರ ಮಧ್ಯೆ ಕತೆಗಳ್ನು ತುಂಬ ಕೇಳ್ತಾ ಇದ್ದೆ. ಆ್ಯಂಡ್ ಒಂದಷ್ಟು ರಿಯಾಲಿಟಿ ಶೋಸ್ಗಳು ಕೂಡ ಮತ್ತೆ ಬಂತು. ಈಗ ನನಗೇನಂದರೆ ಸದ್ಯಕ್ಕೆ ಸಿನಿಮಾಗಳನ್ನ ಮಾಡಬೇಕನ್ನೋ ಆಸೆ ಇರೋದ್ರಿಂದ ಅಗೇನ್ ರಿಯಾಲಿಟಿ ಶೋಸ್ಗಳು ಬೇಡ. ಆ್ಯಂಡ್ ಟೆಲಿವಿಷನ್ಸಲ್ಲೂ ಸೀರಿಯಲ್ಸ್ಗಳು ತುಂಬ ಆಪರ್ಚುನಿಟೀಸ್ ಬಂತು. ಮೀನ್ವೈಲ್ ತುಂಬ ಕತೆಗಳು ಬಂತು, ತುಂಬ ಸಿನಿಮಾಗಳ ಕತೆಗಳು ಬಂತು. ಅದೆಲ್ಲದರಲ್ಲೂ ನನಗೆ ಒಂದು ಒಳ್ಳೇದು ಅಂದರೆ ನನಗೆ ನನ್ನನ್ನು ನಾನು ಗುರ್ತಿಸ್ಕೊಳ್ಳೋಕ್ಕೆ ಆ್ಯಂಡ್ ನಾನೇನೇ ಒಂದು ಮಾಡ್ತೀನಿ ಅಂತಂದಾಗ ನನ್ನ ಮನಸ್ಸಿಗೆ ಒಂದು ಖುಷಿ ಕೊಡಬೇಕು. ಸೊ ಅದಕ್ಕೋಸ್ಕರ ಕಾಯ್ತಾ ಇದ್ದೆ. ಅದರಲ್ಲಿ 2 ಸಿನಿಮಾಗಳನ್ನ ಸೈನ್ ಮಾಡಿದೆ. ಇದು ಒಂದು ಮತ್ತು ಇನ್ನೊಂದು ಆಷಾಢ ಮುಗ್ದಿದ ತಕ್ಷಣ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡ್ತೀನಿ, ಅದು ಯಾವುದು ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಆಷಾಢ ಶ್ರಾವಣ ಶುರುವಾಗಿದ್ದ ತಕ್ಷಣ ಶುರು ಮಾಡ್ತಾರೆ ಆ ಪ್ರಾಜೆಕ್ಟ್ನ. ಸೊ ಈ 2 ಕತೆಗಳು ಸ್ವಲ್ಪ ನನಗೆ ಮನಸ್ಸಿಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಟೈಮ್ ಏನು ತೊಗೊಂಡಿಲ್ಲ. ನಾನು ಹಂಗೆ ನೋಡೋಕ್ಕೋದ್ರೆ ಈವನ್ ನಿನ್ನೆವರೆಗೂ ಬ್ಯುಸಿನೇ ಇದ್ದೀನಿ. ಬ್ಯಾಕ್ ಟು ಬ್ಯಾಕ್ ಏನಾದರೂ ಒಂದು ಅಡ್ವರ್ಟೈಸ್ಮೆಂಟ್ ಶೂಟ್ಸ್ ಇರ್ಬೋದು, ಈವೆಂಟ್ಸ್ ಇರ್ಬೋದು, ಕಾಲೇಜ್ ಡೇ ಫಂಕ್ಷನ್ಸ್ಗಳಿರ್ಬೋದು, and restaurants opening, ribbon cuttings, jewellery ಶೋರೂಮ್ಸ್ದು promotions, like back to back ಏನಾದರೂ ಒಂದು 6 ತಿಂಗಳಿಂದ ಒಂದು ದಿನವೂ ಫ್ರೀ ಇಲ್ಲದೆ ಕೆಲಸ ಮಾಡ್ಕೊಳ್ತಾನೆ ಬಂದಿದ್ದೀನಿ. ಅದ್ರ ಮಧ್ಯದಲ್ಲೂ ಸಿನಿಮಾಗಳ ಕತೆಗಳನ್ನ ಕೇಳಿದಾಗ ಈ 2 ಪ್ರಾಜೆಕ್ಟ್ ನಂಗೆ ಇಷ್ಟ ಆಯಿತು. ಸೊ ಇವತ್ತೊಂದು ಅನೌನ್ಸ್ ಆಗಿದೆ, ಇನ್ನೊಂದು ಸದ್ಯದಲ್ಲೇ ಅನೌನ್ಸ್ ಮಾಡ್ತೀನಿ.
ಕರೆಕ್ಟ್.
ಸೊ ಇನ್ನು ಅಭಿಮಾನಿಗಳು ಸಾಕಷ್ಟು ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಪೋರ್ಟ್ ಮಾಡ್ತಿರ್ತಾರೆ, ತುಂಬ ವ್ಯೂಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಈಗ ಸಿನಿಮಾ ಅನೌನ್ಸ್ ಆಗಿರೋದ್ರಿಂದ ಡೆಫಿನೆಟ್ಲಿ ಅದು ಕೂಡ ಖುಷಿಯಾಗಿರುತ್ತೆ. ಜೊತೆಗೆ ಅಂದರೆ ಸೀಸನ್ 11ರಲ್ಲಿ ಈಗ ನಿಮ್ಮ ಮತ್ತು ಧರ್ಮ ಅವರ ಜೋಡಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಇನ್ಫ್ಯಾಕ್ಟ್ ನಾವು ಧರ್ಮ ಕೀರ್ತಿರಾಜ್ ಅವ್ರಿಗೆ ಕೇಳಿದ್ದೀವಿ, ಯಾಕೆ ನೀವಿಬ್ಬರೇ ಮದುವೆ ಆಗಬಾರ್ದು ಆ ಥರದ್ದೆಲ್ಲ. ಅವರಿಲ್ಲ, ಆ ಥರದ್ದೆಲ್ಲ ಏನಿಲ್ಲ ಅಂತ ಹೇಳಿದರು. ಸೊ ಇನ್ಫ್ಯಾಕ್ಟ್ ಇಷ್ಟರೊಳಗೆ ಜೂನ್ ಒಳಗಡೆ ಅವ್ರು ಅನೌನ್ಸ್ ಮಾಡ್ತೀವಿ ಅಂತ ಕೂಡ ಹೇಳಿದರು, ಮದುವೆ ಇರುತ್ತೆ ನಂದು ಆ ಥರದ್ದೆಲ್ಲ ಅಂತ. ಇನ್ನೂ ಏನು ಸುದ್ದಿ ಇಲ್ಲ. ಸೊ ನಿಮ್ಮ ಹತ್ರ ಏನಾದರೂ ಹೇಳಿದಾರಾ ಅಥವಾ ನಿಮ್ಮಿಬ್ಬರದ್ದೇ ಏನಾದರೂ ನಾವು ಅಂದರೆ ಎಕ್ಸ್ಪೆಕ್ಟ್ ಮಾಡ್ಬೋದಾ ಹೇಗೆ ಅಂತ?
ಇಲ್ಲ ಇಲ್ಲ, ಸಿ, ನಾವು ಕಂಟಿನ್ಯೂಸ್ ಮೂರು ಸಿನಿಮಾ ಒಟ್ಟಿಗೆ ಮಾಡಿರೋದ್ರಿಂದ ಆ್ಯಂಡ್ ಅಗೇನ್ ಬಿಗ್ ಬಾಸ್ ವೇದಿಕೆನೂ ಶೇರ್ ಮಾಡಿರೋದ್ರಿಂದ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇತ್ತು ಅಷ್ಟೇ ಬಿಟ್ಟರೆ ಆ ಫ್ರೆಂಡ್ಶಿಪ್ ರಿಲೇಷನ್ಶಿಪ್ಪಾಗಿ ಯಾವತ್ತೂ ಟರ್ನ್ ಆಗಿಲ್ಲ. ಆ್ಯಂಡ್ ಎಸ್, ನಂದು ಅದು ಸಿನಿಮಾ, ಅವ್ರು ಆ್ಯಕ್ಟ್ ಮಾಡಿರುವಂಥ ಎರಡು ಸಿನಿಮಾ ರಿಲೀಸ್ ಆಗಬೇಕು. ರೀಸೆಂಟಾಗಿ ಒಂದು ಸಿನಿಮಾ ಡಬ್ಬಿಂಗ್ ಕೂಡ ಮುಗಿಸ್ಕೊಟ್ಟು ಇನ್ನೊಂದು ಸ್ವಲ್ಪ ಡಬ್ಬಿಂಗ್ ಬ್ಯಾಲೆನ್ಸ್ ಇದೆ. ನಾನು, ಧರ್ಮ ಆ್ಯಂಡ್ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಆ್ಯಕ್ಟ್ ಮಾಡಿರುವಂಥ ಒಂದು ಸಿನಿಮಾ ಆ್ಯಂಡ್ ಇನ್ನೊಂದು ಬ್ಯಾಂಗ್ಳೂರಿನ ಅಂತ ಇನ್ನೊಂದು cinema. This is almost like ನಾನು, ಧರ್ಮ ಆ್ಯಂಡ್ ಇಡೀ ಟೀಮ್ ಎಲ್ಲ ಒಂದು ಸಿನಿಮಾ ಸ್ಕ್ರೀನಿಂಗ್ ಕೂಡ ತೋರಿಸಿದ್ರು, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸದ್ಯದಲ್ಲೇ ಅದು ಕೂಡ ಟ್ರೈಲರ್ ಲಾಂಚ್ ಮಾಡಿ ಸಿನಿಮಾ ಡಿಸೆಂಬರ್ ಒಳಗಡೆ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ ಬ್ಯಾಂಗ್ಳೂರಿನ ಚಿತ್ರತಂಡ. ಆ್ಯಂಡ್ ಅವರ ಒಂದು ಪರ್ಸ್ನಲ್ ಲೈಫು, ಮದುವೆ ಅದೆಲ್ಲ ನನಗೇನು ಐಡಿಯಾ ಇಲ್ಲ. ನಾವು ಒಳ್ಳೆ ಫ್ರೆಂಡ್ಸ್, ಪ್ರೊಫೆಷ್ನಲಿ ಇಂಡಸ್ಟ್ರಿ ಒಳ್ಳೆ ಫ್ರೆಂಡ್ಸ್ ಅಷ್ಟೆ.
ಸೊ ಅಂದರೆ ಈಗ ನಾವು ಅದೇ ಮಿಲನ ಫಿಲಮಲ್ಲಿ ಒಂದು ಡೈಲಾಗ್ ಇದೆಯಲ್ಲ, ಆ್ಯಕ್ಚುಲಿ ಅಂದರೆ ಪಾರ್ಟ್ನರ್ ಮಧ್ಯೆ ಇರಬೇಕಾಗಿರೋದು ಫ್ರೆಂಡ್ಶಿಪ್ಪೇ ಅಲ್ವಾ? ಸೊ ಒಳ್ಳೆ ಫ್ರೆಂಡ್ ಅಂದಮೇಲೆ ಯಾಕೆ ಆಗಬಾರ್ದು ಅನ್ನೋ ಥರ ಪ್ರಶ್ನೆ ಆ್ಯಕ್ಚುಲಿ ಕಮೆಂಟ್ಸಲ್ಲಿ ಹಾಕ್ತಾ ಇರ್ತಾರೆ ನಿಮ್ಮ ಅಭಿಮಾನಿಗಳೆಲ್ಲ. ಸೊ ಆ ಥರದ್ದು ಏನಾದ್ರು ಟರ್ನ್ ಆಗೋ ಚಾನ್ಸಸ್ ಇದೆಯಾ ಹೇಗೆ ಅಂತ?
I am glad ನನ್ನ ಧರ್ಮ ಪೇರ್ನ ಅಷ್ಟು ಚೆನ್ನಾಗಿ ಇಷ್ಟಪಟ್ಟಿರೋದನ್ನ ನೋಡಿದಾಗ, because ನಾನು ಬಿಗ್ ಬಾಸಿಂದ ಆಚೆ ಬಂದಾಗ I have no clue ನಮ್ಮಿಬ್ರದ್ದು ಇಷ್ಟೊಂದು ಫ್ಯಾನ್ ಪೇಜಸ್ ಇರುತ್ತೆ ಅಂತ. ಇವಾಗಲೂ ಏನಾದರೂ ಒಂದು ಎಡಿಟ್ಸ್ ಮಾಡಿ ಹಾಕ್ತಾನೆ ಇರ್ತಾರೆ, ಅನುಷಾ ಧರ್ಮ, ಧನುಷ, ಧರ್ಮ ಅನುಷಾ ಫ್ಯಾನ್ ಪೇಜಸ್ ಅಂತ ಎಲ್ಲ. ಆ್ಯಂಡ್ ಈಗಲೂ ಎಡಿಟ್ಸು ಮೆನ್ಷನ್ಸ್ ಬರ್ತಾನೆ ಇರುತ್ತೆ. And I am so glad ಜನ ಅಷ್ಟು ಇಷ್ಟಪಟ್ಟಿರೋದು ನಮ್ಮ ಒಂದು ಪೇರ್ನ. ಬಟ್ ಈ ಪೇರು ಸ್ಕ್ರೀನಲ್ಲಿ ಅಷ್ಟೇ, ಲೈಕ್ ಆನ್ ಸ್ಕ್ರೀನ್ ಏನಿದೆ, ಒಂದು ಸಿನಿಮಾ ಮಾಡಿರೋದಿರ್ಬೋದು, ಬಿಗ್ ಬಾಸ್ನಲ್ಲಿರ್ಬೋದು, that is on screen. ನಮ್ಮಿಬ್ಬರ ಮಧ್ಯೆ ಆ ಥರದ್ದೊಂದು ಏನೂ ಇಲ್ಲ. ಒಂದೊಂದು ಗುಡ್ ಬಾಂಡಿಂಗ್ ಇದೆ, ಒಂದು ಫ್ರೆಂಡ್ಶಿಪ್ ಇದೆ. ಅದು I don't think ಅದು ರಿಲೇಷನ್ಶಿಪ್ ಆಗಿ ಟರ್ನ್ ಆಗುತ್ತೆ ಅಂತಲ್ಲ, because ನನ್ನ ಆಸೆ ಕನಸುಗಳೇ ಬೇರೆ ಇದೆ, ಅವ್ರ ಆಸೆ ಕನಸುಗಳೇ ಬೇರೆ ಇದೆ. ಆ್ಯಂಡ್ ಒಟ್ಟಿಗೆ ಸಿನಿಮಾ ಮಾಡಿರೋದ್ರಿಂದ ಬಹುಶಃ ಮತ್ತೆ ಮುಂದಿನ ದಿನಗಳಲ್ಲಿ ಸಿನಿಮಾ ಪ್ರಮೋಷನ್ಸ್ಗಳಲ್ಲಿ ಕಾಣಿಸ್ಕೋತೀವಿ.
ಸೊ ಇನ್ನು ಬಿಗ್ ಬಾಸ್ ಸೀಸನ್ 12ರನ್ನ ಆ್ಯಕ್ಚುಲಿ ಸುದೀಪ್ ಸರೇ ಹೋಸ್ಟ್ ಮಾಡ್ತಿದ್ದಾರೆ. ನಿನ್ನೆ ಅಷ್ಟೇ ಅದು ಗೊತ್ತಾಗಿದೆ. ಬಟ್ ಅವರು ರಿಟೈರ್ಮೆಂಟ್ ಅನೌನ್ಸ್ ಮಾಡಿದಾಗ ಸಿಕ್ಕಾಪಟ್ಟೆ ಸ್ಪೆಕ್ಯುಲೇಷನ್ ಇತ್ತು, ಬಿಗ್ ಬಾಸೇ ಬರುತ್ತಾ ನೆಕ್ಸ್ಟ್ ಸೀಸನ್ ಅನ್ನೋ ಥರ ಎಲ್ಲ, ಅಥವಾ ಬಂದರೂ ಯಾರು ಹೋಸ್ಟ್ ಆಗ್ತಾರೆ ಆ ಥರದ್ದೆಲ್ಲ. ಸೊ ನೀವು ಕೂಡ ಆ್ಯಕ್ಚುಲಿ ಬೈಟ್ಸಲ್ಲೆಲ್ಲ ಮಾತಾಡಿದ್ರಿ ಅನ್ಸುತ್ತೆ, ಅಂದರೆ ಅವರಿದ್ದರೆ ಬೆಟರ್, ಸುದೀಪ್ ಸರೇ ಇರಬೇಕು ಅನ್ನೋ ಥರ ಎಲ್ಲ. ಸೊ ಇವಾಗ ಅವ್ರು ಬಂದಿದ್ದಾರೆ, ಹೇಗೆ ಅನಿಸುತ್ತೆ? ಜೊತೆಗೆ ಇನ್ನೂ 4 ಸೀಸನ್ಸ್ ತನಕ ಅವ್ರು ಕಾಂಟ್ರಾಕ್ಟ್ ಸೈನ್ ಮಾಡಿದ್ದಾರೆ, ಅವರೇ ಇರ್ತಾರೆ. ಸೊ ಏನು ಅನಿಸುತ್ತೆ ಅಂತ?
That is a happy news for everybody, because entire ಕರ್ನಾಟಕಗೆ big boss ಅನ್ನೋದೇ ಒಂದು ಕ್ರೇಜ್. ಒಂದು 3 ತಿಂಗಳು IPL ಅಂತಂದರೆ ಒಂದು 3 ತಿಂಗಳು ಬಿಗ್ ಬಾಸ್ ಅಂತ ಇರುತ್ತೆ. ಸೊ ಅಷ್ಟು ಎಂಗೇಜ್ ಆಗಿರ್ತಾರೆ ಜನ.
ಸೊ ಆ ಒಂದು ಬಿಗ್ ಬಾಸ್ ಅನ್ನೋ ವೇದಿಕೆನ ಸುದೀಪ್ ಸರ್ ನಡೆಸ್ಕೊಟ್ರೆ ಅಷ್ಟೇ ಚಂದ ಅದು. Because season 1ಇಂದ ಮಧ್ಯದಲ್ಲಿ ಯಾರೋ ಬೇರೆಯವರೆಲ್ಲ ಬಂದು ಹೋಗಿದ್ದಿದ್ರೆ ಬಹುಶಃ ಡಿಫ್ರೆನ್ಷಿಯೇಷನ್ ಇರ್ತಾಯಿತ್ತು. ಬಟ್ ಸೀಸನ್ 1ಇಂದ ಸೀಸನ್ 11 ನನ್ನ ಸೀಸನ್ವರೆಗೂ ಸುದೀಪ್ ಸರೇ ಹೋಸ್ಟ್ ಮಾಡಿರೋದ್ರಿಂದ ಆ್ಯಂಡ್ ಬಿಗ್ ಬಾಸ್ ಅನ್ನೋದೇ ಸುದೀಪ್ ಸರ್ ಅಂತ ನಮಗೆ ಅನ್ಸೋದು. ಅಲ್ಲಿ ವಾಯ್ಸ್ ಯಾರದೇ ಇದ್ರೂ ultimately Bigg Boss is a Sudeep sir. So ಅವರು ನೆಡ್ಸ್ಕೊಡಲ್ಲ ಅಂತ ಟ್ವೀಟ್ ಮಾಡಿದಾಗ ಡೆಫಿನೆಟ್ಲಿ ಎಷ್ಟೊಂದು ಜನಕ್ಕೆ ಹಾರ್ಟ್ ಬ್ರೇಕ್ ಆಗಿರುತ್ತೆ. ಆ್ಯಂಡ್ ಬಿಗ್ ಬಾಸ್ ನೋಡ್ತಿದ್ದೆ ವೀಕೆಂಡ್ಸ್ಗೋಸ್ಕರ ಎಷ್ಟೋ ಜನ, ಅವತ್ತೇ ಹೈಯೆಸ್ಟ್ TRP ಇರುತ್ತೆ ಸುದೀಪ್ ಸರ್ನ ನೋಡೋದಕ್ಕೋಸ್ಕರ, ಅವರ ಒಂದು ಫ್ಯಾನ್ಸಿಗೆ ಇಡೀ ಕರ್ನಾಟಕಕ್ಕೆ ತುಂಬ ಬೇಜಾರಾಗಿರುತ್ತೆ. ಆ್ಯಂಡ್ ಈಗ ನಿನ್ನೆ ಸರ್ಪ್ರೈಸಿಂಗ್ಲಿ ಒಂದು ಸುದ್ದಿಗೋಷ್ಠಿನ ಅನೌನ್ಸ್ ಮಾಡಿ ಈಗ ನೆಕ್ಸ್ಟ್ ಸೀಸನ್ 4 ಸೀಸನ್ವರೆಗೂ ನಾನೇ ಮಾಡ್ತೀನಿ ಅಂತ ಹೇಳಿದ್ದು ನೋಡಿದಾಗ ಎಲ್ರಿಗೂ ತುಂಬ ಖುಷಿ ಕೊಡುವಂಥ ವಿಚಾರ. ಆ್ಯಂಡ್ ನನಗೂ ಒಂದು ಕಾನ್ಫಿಡೆನ್ಸ್ ಇತ್ತು, ಲೈಕ್ ಸುದೀಪ್ ಸರೇ ನಡೆಸ್ಕೊಡ್ತಾರೆ ಇದನ್ನು, ಬೇರೆಯವ್ರ ಕೈಲಿ ಎಲ್ಲಿ ಸಾಧ್ಯ ಇದೆ ಅನ್ನೋದಕ್ಕಿಂತ ಅದು ಅವರೇ ಮಾಡಬೇಕು, ಅವ್ರು ಮಾಡಿದ್ರೇ ಚಂದ ಅದು. Because ಆ ಒಂದು ಮಾತಿನಲ್ಲಿರುವಂಥ ಒಂದು ತೂಕ ಇರ್ಬೋದು, ಆ ಜಡ್ಜ್ಮೆಂಟ್ ಇರ್ಬೋದು, ಅವ್ರು ನಡ್ಸ್ಕೊಡೋಂಥ ಕಿಚ್ಚನ ಪಂಚಾಯಿತಿ ಇರ್ಬೋದು ವೀಕೆಂಡಲ್ಲಿ, ಆ್ಯಂಡ್ ಪ್ರತಿಯೊಂದು ಕಂಟೆಸ್ಟೆಂಟ್ಸಿಗೆ ಬುದ್ಧಿ ಹೇಳೋದಂತಿರ್ಬೋದು. ಈಗ ನಾವೇನೇ ಸುದೀಪ್ ಸರ್ನ ಒಂದು ಅಭಿನಯ ಚಕ್ರವರ್ತಿಯಾಗಿ, ಒಂದು ಸೂಪರ್ ಸ್ಟಾರಾಗಿ ಬೆಳ್ಳಿ ತೆರೆಯಲ್ಲಿ ನೋಡಿರ್ತೀವಿ. ಬಿಗ್ ಬಾಸ್ ಅಂತ ಬಂದಾಗ ಆ ಒಂದು ಕಂಟೆಸ್ಟೆಂಟ್ಸ್ಗೆ ಅವರು ಒಂದು ಗುರುಗಳ ಜಾಗದಲ್ಲಿ ನಿಂತಿರ್ತಾರೆ. ಈವನ್ ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಅದನ್ನು ಆ ಒಂದು ತಿಳುವಳಿಕೆ ಹೇಳುವಂಥದ್ದಿರ್ಬೋದು, ತಪ್ಪು ಸರಿಗಳನ್ನ ತಿದ್ದಿ ಲೈಕ್ ಮುಂದಿನ ದಿನಗಳಿಗೆ ನಮ್ಗೆ ಕೊಡುವಂಥ ಹಿಂಟ್ಸ್ಗಳಿರ್ಬೋದು, ಆ ಒಂದು ತಿಳುವಳಿಕೆ ಬಹುಶಃ ಬೇರೆಯವ್ರ ಕೈಯಲ್ಲಿ ಸಾಧ್ಯ ಇದೆಯೋ ಅಲ್ವೋ ಗೊತ್ತಿಲ್ಲ. ಯಾಕೆಂದರೆ ಕಾನ್ಫಿಡೆನ್ಷಿಯಲ್ ಆಗು ಇಡಬೇಕು ವಿಷಯನ, ಆಚೆ ಏನು ನಡೀತಿದೆ ಒಳಗಡೆ ಕಂಟೆಸ್ಟೆಂಟ್ಸಿಗೆ ಗೊತ್ತಿರಲ್ಲ. ಆ್ಯಂಡ್ ಒಳಗಡೆ ಅವ್ರು ಮಾಡುವಂಥ ಮಿಸ್ಟೇಕ್ಸ್ಗಳು ನಮಗೂ ಗೊತ್ತು. ಈಗ ನಾನೇನು ಮಾಡ್ತಿದ್ದೀನಿ ಅನ್ನೋದು ನನಗೆ ನಿಜ ಗೊತ್ತಿರಲ್ಲ, ಅವ್ರು ನೋಡ್ತಿರೋರ್ಗೆ ಅಷ್ಟೇ ಗೊತ್ತಿರುತ್ತೆ. ಅದು ಅಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡೋದು ಇರ್ಬೋದು. ಆ್ಯಂಡ್ ಎಸ್, ಅದನ್ನು ಅವರಷ್ಟೇ ನಡೆಸ್ಕೊಡ್ಬೇಕು. ಅವ್ರು ನಡೆಸ್ಕೊಡ್ತಿದ್ದಾರೆ ಅನ್ನೋದು ತುಂಬ ಖುಷಿಯಾದ ವಿಚಾರ.
ಸೊ ಇನ್ನು ಮುಂದಿನ ಸೀಸನ್ಗಳಲ್ಲಿ ಮತ್ತೆ ಆಫರ್ ಬಂದರೆ ಒಳಗಡೆ ಮನೆ ಒಳಗಡೆ ಹೋಗೋದಕ್ಕೆ ಹೋಗ್ತೀರಾ? Because already Divya Uruduga ಅವರು, ಸಾಕಷ್ಟು ಜನ, ಪ್ರಶಾಂತ್ ಸಂಬರ್ಗಿ, ದೀಪಿಕಾ ದಾಸ್, ಸುಮಾರು ಜನ ಆ್ಯಕ್ಚುಲಿ ವಾಪಸ್ ರಿಪೀಟ್ ಆಗಿ ಆ್ಯಕ್ಚುಲಿ ಬೇರೆ ಬೇರೆ ಸೀಸನಲ್ಲಿ ಕಾಣಿಸ್ಕೊಂಡಿದ್ದಾರೆ. ನಿಮಗೆ ಅಕಸ್ಮಾತ್ ಆಫರ್ ಬಂದರೆ ಹೋಗ್ತೀರಾ ಹೇಗೆ?
100%. ಬಹುಶಃ ನನಗೆ ನಾನು ಬಿಗ್ ಬಾಸ್ ಒಳಗಡೆ ಹೋದಾಗ ಎಲ್ಲ ಸೀಸನ್ಸ್ಗಳನ್ನ ಅಷ್ಟು ಫಾಲೋ ಮಾಡಿರಲಿಲ್ಲ, ಒಳಗಡೆ ಹೇಗಿರುತ್ತೆ ಏನಂತ ಅಷ್ಟು ಗೊತ್ತಿರಲಿಲ್ಲ. ಯಾವಾಗಾದ್ರು ಒಂದೊಂದು ಎಪಿಸೋಡ್ಸ್ ನೋಡಿರ್ತಿದ್ದೆ, ಯಾವ್ದಾದ್ರು ಒಂದು ಹೈಲೈಟ್ ಪ್ರೋಮೋಸ್ ಇದ್ದಾಗ ಎಪಿಸೋಡ್ಸ್ ನೋಡಿರ್ತಿದ್ದೆ ಅಷ್ಟೇ. ಸೊ ಹಾಗಾಗಿ ನಾನು ಒಳಗಡೆ ಹೋದಾಗ ಕೆಲವೊಂದು ಮಿಸ್ಟೇಕ್ಸ್ಗಳನ್ನ ನಾನು ಮಾಡ್ಕೊಂಡಿದ್ದೀನಿ, ಗೊತ್ತಿರಲಿಲ್ಲ ಎಲ್ಲಿ ಹೇಗಿರ್ಬೇಕು ಏನು ಮಾಡಬೇಕು ಅಂತ. ಅಲ್ಲಿ ಕಂಪ್ಲೀಟ್ ನಾನು ನಾನಾಗೇ ಇದ್ದೆ, ತುಂಬ ಜೆನ್ಯೂನ್ ಆಗೇ ಇದ್ದೆ. ಹಂಗಂತ ಇವಾಗ ಹೋಗಿ ಫೇಕ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ಕೆಲವೊಮ್ಮೆ ಈಗೇನೋ ಒಂದು ಟಾಸ್ಕ್ ಅಂತ ಬಂದಾಗ ಹೆದರೋದಿರ್ಬೋದು, ಎಲ್ಲೋ ಒಂದು ಮಾತಾಡಬೇಕು ಅಂದಾಗ, ಎಲ್ಲೋ ಒಂದು ಸ್ಟ್ಯಾಂಡ್ ತೊಗೋಬೇಕು ಅಂದಾಗ ಹಿಂದೇಟ್ ಹಾಕಿರೋದು, ಯಾರಿಗೋ ಹರ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮಾತಾಡದೇ ಇರೋದು. ಆ್ಯಂಡ್ ಕೆಲವೊಮ್ಮೆ ಓಕೆ ಅವ್ರು ಮಾಡಲಿ, ಅವ್ರಿಗೆ ಬೇಜಾರಾಗಿ, ಈಗ ನಾನು ನೀವಿಬ್ಬರು ಎಲ್ಲರೂ ಅಲ್ಲಿ 15 ಜನ ಕಂಟೆಸ್ಟೆಂಟ್ಸೂ ಕಾಂಪಿಟೇಷನ್ನೇ. ಅವ್ರು ನನ್ನ ಫ್ರೆಂಡ್ ಅವರು, ಅವ್ರು ಆಡಲಿ ಬಿಡು ಪರವಾಗಿಲ್ಲ, ಅವ್ರಿಗೆ ಬೇಜಾರಾಗುತ್ತೆ, ಅವ್ರನ್ನ ಯಾಕೆ ನಾನು ಕಿತ್ಕೊಳ್ಳೋಣ ಅಂತ ಅಂದ್ಕೊಂಡು ಹಿಂದೆ ಬಂದಿರೋದು, ಈ ಥರ ತುಂಬ ಮಿಸ್ಟೇಕ್ಸ್ನ ಮಾಡಿದ್ದೀನಿ. ಸೊ ಇನ್ ಕೇಸ್ ನನಗೇನಾದ್ರು ಮತ್ತೆ ಆಪರ್ಚುನಿಟಿ ಬಂದರೆ ಡೆಫಿನೆಟ್ಲಿ ಹೋಗ್ತೀನಿ. ಆ್ಯಂಡ್ ನಾನು ಮಾಡ್ಕೊಂಡಿರೋಂಥ ಮಿಸ್ಟೇಕ್ಸ್ಗಳನ್ನ ಸರಿ ಮಾಡಿಕೊಂಡು ಈಗ ಅಲ್ಲಿ ಏನು ಆ ಒಂದು ಬಿಗ್ ಬಾಸ್ ಮನೆಗೆ ಏನು ಆಟ ಬೇಕು ಅದನ್ನು ಡೆಫಿನೆಟ್ಲಿ ಎಸ್ ಹೋಗ್ತೀನಿ.
Anusha ಅವರೇ, ಆ್ಯಕ್ಚುಲಿ ಬೇರೆ ಬೇರೆ ಸಿನಿಮಾಗಳನ್ನು ನಿಮ್ಮನ್ನು ನೋಡಿದ್ದೀವಿ, ಪ್ಲಸ್ ಬಿಗ್ ಬಾಸಲ್ಲಿ ಮನೆಯಲ್ಲೂ ಕೂಡ ಆ್ಯಸ್ ಎ ಪರ್ಸನ್ ಹೇಗೆ ಅಂತ ನೋಡಿದ್ದೀವಿ. ಅಂದರೆ ನಂಗೆ ಒಂದು ವಿಷಯ ಅನಿಸಿದ್ದಂದರೆ, ಅಫ್ಕೋರ್ಸ್ ಈಗ ಡಿ ಬಾಸ್ ಅಭಿಮಾನಿ ನೀವು ಅದನ್ನು ತುಂಬ ಅಫಿಷಿಯಲ್ ಆಗಿ ಎಲ್ಲ ಕಡೆ ಹೇಳ್ಕೊಂಡಿದ್ದೀರಾ. ಎಲ್ಲೋ ಒಂದು ಕಡೆ ಅಂದರೆ ನಿಮ್ಮ ಟ್ಯಾಲೆಂಟ್ಗಿಂತ ಜಾಸ್ತಿ ನೀವು ಡಿ ಬಾಸ್ ಅಭಿಮಾನಿ ಅನ್ನೋದೇ ತುಂಬ ಅದನ್ನು ಓವರ್ ಶ್ಯಾಡೋ ಮಾಡ್ತಾ ಇದೆಯಾ ಅಂತ ಕೂಡ ಅನಿಸಿದೆ ಆ್ಯಕ್ಚುಲಿ. ಅಂದರೆ that is like you are putting it as identity ಅದನ್ನೇ. ಅಪಾರ್ಟ್ ಫ್ರಮ್ that, ನಾವು actually we want to see as a cinema lover, as a cinema enthusiast, ನಾವು ಆ್ಯಕ್ಚುಲಿ anusha rai ಅವರು ನಟನೆ ಮೂಲಕ ಇನ್ನೂ ಸ್ವಲ್ಪ ನಮ್ಮನ್ನು ಅಂದರೆ ಇನ್ಸ್ಪೈರ್ ಮಾಡಲಿ ಅಥವಾ ನಮಗೆ ಸ್ವಲ್ಪ ಸರ್ಪ್ರೈಸ್ ಆಗೋ ಥರ ಮಾಡಲಿ ಅಂತ ನಾವು ಇಷ್ಟಪಡ್ತಾ ಇದ್ದೀವಿ. ಆ ವರ್ಗಕ್ಕೆ ನಾನು ಸೇರ್ತೀನಿ ಆ್ಯಕ್ಚುಲಿ. ಬಟ್ ಇಲ್ಲೆಲ್ಲ ಒಂದು ಕಡೆ ಇವ್ರು ಡಿ ಬಾಸ್ ಅಭಿಮಾನಿ ಹಾಗಂತ ಗುರುತಿಸ್ಕೊಂಡಿದ್ದಾರೆ, ಅಷ್ಟೇ ಕಾಣ್ತಾ ಇದೆ ಹೊರಗಡೆ. Actually this is the fact ನಾನು ಹೇಳ್ತಿರೋದು. ಸೊ ಇದನ್ನು ಹೆಂಗೆ ವಿಶ್ಲೇಷಿಸ್ತೀರಾ ನೀವು ಅಂತ?
ಇಲ್ಲ, ನನ್ನ ಕೆಲಸ ನಾನು ಮಾಡ್ತಿದ್ದೀನಿ. ನಂದು ಏನೇ ಕೆಲಸ, ಈಗ ಒಂದು ಈವೆಂಟ್ಸ್ ಇರ್ಬೋದು, ಶೋಸ್ ಇರ್ಬೋದು, ಸಿನಿಮಾ ಇರ್ಬೋದು, ಏನೇ ಇದ್ರೂ ಇವಾಗ ನಾನು ಮಾಡ್ತಾನೆ ಇದ್ದೀನಿ. ಈಗ ಎಕ್ಸಾಂಪಲ್, ಈಗ ನೀವು ಮತ್ತೆ ಆ ಕ್ವಶನ್ನ ಕೇಳ್ತಾ ಇದ್ದೀರಲ್ವ, ಅದೇ ರೀತಿಯೇ ಎಲ್ಲೇ ಕುತ್ಕೊಂಡಾಗ್ಲೂ ಅದೊಂದು ಕ್ವಶನ್ ಇದ್ದೇ ಇರುತ್ತೆ ನನಗೆ. ಸೊ ಸಿನ್ಸ್ ನೀವು ಡಿ ಬಾಸ್ ಅಭಿಮಾನಿ ಅಲ್ವಾ, ಏನು ಹೇಳ್ತೀರಾ, ಅವ್ರ ಸಿನಿಮಾ ರಿಲೀಸ್ ಆಗ್ತಿದೆ ಏನು ಹೇಳ್ತೀರಾ, ಈ ಥರ ಕ್ವಶನ್ಸ್ ಕೇಳಿದಾಗ as a D Boss fan ಅದಕ್ಕೆ ಆನ್ಸರ್ ಮಾಡೇ ಮಾಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಡಿ ಬಾಸ್ಗಿರೋಂಥ ಕ್ರೇಜ್ ಎಲ್ರಿಗೂ ಗೊತ್ತು, ಅವ್ರಿಗೆ ಅಭಿಮಾನಿ ಬಳಗನೂ ಜಾಸ್ತಿ. ಸೊ ಆ ಒಂದು ಹೆಸರೇ ಸಾಕು. ನಾನು ಜಸ್ಟ್ ಈಗ ನಾನು ಏನೋ ನಾನು ಅದನ್ನೇ ಹೈಲೈಟ್ ನಾನಂತೂ ಏನು ಮಾಡ್ಕೊಂಡಿಲ್ಲ, ಅವ್ರು ಕೇಳೋ ಕ್ವಶನ್ಸಿಗೆ ನಾನು ಉತ್ತರ ಕೊಟ್ಟಾಗ ಆ ಒಂದು ಹೆಸರು ಅಷ್ಟು ದೊಡ್ಡ ಮಟ್ಟಕ್ಕೆ ರೀಚ್ ಆಗ್ತದೆ. ಸೊ ಹಾಗಾಗಿ ಹಂಗೆ ಅನ್ಸಿರ್ಬೋದು. ಬಿಟ್ಟರೆ ನಾನು ನನ್ನ ಕೆಲಸ ನಾನು ಮಾಡ್ತೀನಿ, ನನ್ನ ಸಿನಿಮಾ ಇರುತ್ತೆ, ನಾನು ಶೂಟಿಂಗ್ ಹೋಗ್ತೀನಿ, ಈ ಥರ ಈವೆಂಟ್ಸ್ ಇತ್ತ ಅಟೆಂಡ್ ಮಾಡ್ತೀನಿ. ನನ್ನ ಕೆಲಸಕ್ಕೆ ನಾನು 100% ಏನು ಕೊಡಬೇಕು ಅದನ್ನು ಮಾಡ್ತಿದ್ದೀನಿ. ನನ್ನ ಪ್ರಯತ್ನಗಳಲ್ಲಿದ್ದೀನಿ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು, ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ನ ಮಾಡಬೇಕು, ಆ್ಯಂಡ್ ಹೊಸದಾಗೇನೋ ಕಲಿಬೇಕು. ಈಗ ಎಕ್ಸಾಂಪಲ್ ಜಿಮ್ನಾಸ್ಟಿಕ್ಸ್ ಕಲಿತಿದ್ದೀನಿ, ಹಾರ್ಸ್ ರೈಡಿಂಗ್ ಕಲಿತಾ ಇದ್ದೀನಿ, ಆ್ಯಂಡ್ ಡ್ಯಾನ್ಸ್ ಕಲಿತಿದ್ದೀನಿ. ಸೊ ಈ ಥರದ್ದು ನನ್ನ ಕೆಲಸಗಳು ನಾನು ಏನೇನು ಮಾಡಬೇಕು ಅದನ್ನು ನಾನು ಮಾಡ್ತಾಯಿದ್ದೀನಿ. ಈಗ ಇವಾಗ ನೀವೇನು ಮಾಡಿದ್ರಿ, ಈಗ 1 ಅವರ್ ನೀವೇನೇ ಕ್ವಶನ್ ಕೇಳಿದ್ರಿ, ಇದ್ರ ಮಧ್ಯೆ ಒಂದು ಹೆಸರು ಬಂತಲ್ವ ಡಿ ಬಾಸ್ ಅನ್ನೋದು, ಅದು ಹೈಲೈಟಾಗಿ ಕಾಣಿಸೋದ್ರಿಂದ ಜನಕ್ಕೆ ಪ್ರಾಬಬ್ಲಿ ಹಂಗೆ ಅನ್ಸಿರ್ಬೋದು. ನಾನೆಲ್ಲೋ ಬರೀ ಅದೊಂದನ್ನೇ ಏನು ಇಟ್ಕೊಂಡಿಲ್ಲ. ಹೌದು, ನನ್ನ ಪರ್ಸ್ನಲ್ ವೈಯಕ್ತಿಕವಾಗಿ ಅವ್ರಂದರೆ ಇಷ್ಟ ಅನ್ನೋದೊಂದು ಹೇಳ್ತೀನಿ, ಬಿಟ್ಟರೆ ನನ್ನ ಕೆಲಸ ಏನು ಬೇಕು ಅದು ಮಾಡ್ತಿದ್ದೀನಿ, ಆ್ಯಂಡ್ ಏನು ಎಫರ್ಟ್ಸ್ ಹಾಕಬೇಕು ನಾನು ಹಾಕ್ತಾಯಿದ್ದೀನಿ.
So good that actually you gave the clarity. So ಇನ್ನೂ ಸಾಕಷ್ಟು ಅದೇ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಪ್ರಾಜೆಕ್ಟ್ಸ್ ಯಾವ ಥರ ಇರುತ್ತೆ, because ಇವಾಗಂತೂ ಕಂಪ್ಲೀಟ್ಲಿ ಚಾಲೆಂಜಿಂಗ್ ಸಿಚುವೇಶನ್, ಅಂದರೆ ಜನಗಳನ್ನು ಥಿಯೇಟ್ರಿಗೆ ಕರೆಸೋದಕ್ಕೆ. ಸೊ ಅವ್ರು ಅದನ್ನು ಹೇಗೆ ಕ್ರ್ಯಾಕ್ ಮಾಡಬೇಕು ಅಂತ ನಿಮಗೆ ಅನಿಸುತ್ತೆ ಆ್ಯಸ್ ಅನ್ ಆ್ಯಕ್ಟ್ರೆಸ್? ಸೊ ಜನಗಳು ಯಾಕೆ ಬರ್ತಾ ಇಲ್ಲ ಅಥವಾ ಆರ್ಗ್ಯಾನಿಕ್ ಆಗಿ ಯಾವ ಥರ ಕಂಟೆಂಟ್ ಕೊಟ್ಟರೆ ಬರಬಹುದು ಅಂತ ನಿಮಗೆ ಅನಿಸುತ್ತೆ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ?
ಒಳ್ಳೆ ಸಿನಿಮಾ ಕೊಟ್ಟರೆ, ಒಳ್ಳೆ ಸಿನಿಮಾ ಮಾಡಿದಾಗ, ಚೆನ್ನಾಗಿ ಪಬ್ಲಿಸಿಟಿ ಮಾಡಿದಾಗ, ಜನಕ್ಕೆ ರೀಚ್ ಮಾಡುವಂಥ ಪ್ರಯತ್ನ ಮಾಡಿದಾಗ ಒಳ್ಳೆ ಕಂಟೆಂಟ್ ಡೆಫಿನೆಟ್ಲಿ ಜನ ನೋಡ್ತಾರೆ. ಜನ ನೋಡಲ್ಲ ಅನ್ನೋ ಕಂಪ್ಲೇಂಟ್ ನಾವು ಮಾಡೋಕ್ಕಾಗಲ್ಲ. ಯಾಕಂದರೆ ಪ್ರಪಂಚದಲ್ಲಿ ಏನಿಲ್ಲ ಅಂದರೂ ಎಂಟರ್ಟೈನ್ಮೆಂಟ್ ಅಂತೂ ಬೇಕೇ ಬೇಕು.
ಮೆಡಿಸನ್ಸು ಅಂದರೆ ಆರೋಗ್ಯ ಮತ್ತು ಎಂಟರ್ಟೈನ್ಮೆಂಟ್ ಎರಡೂ ತುಂಬಾ ಇಂಪಾರ್ಟೆಂಟು. ಅದಂತೂ ಯಾವತ್ತೂ ಸ್ಟಾಪ್ ಆಗದೆ ಇರೋವಂಥದ್ದು. ಸೊ ಇವಾಗ OTT ಪ್ಲ್ಯಾಟ್ಫಾರ್ಮ್ಸ್ನಲ್ಲಿ ಎಲ್ಲ ಥರ ಸಿನಿಮಾ, ನಿಮ್ಗೆಲ್ಲ ಭಾಷೆಗಳ ಸಿನಿಮಾ, ಮರಾಠಿ, ಹಿಂದಿ, ತಮಿಳ್, ತೆಲುಗು, ಕೊರಿಯನ್, ಯಾವುದೇ ಲ್ಯಾಂಗ್ವೇಜ್ ಬೇಕಂದ್ರೂ ನಿಮಗೆ ಈಸಿಯಾಗಿ ₹650 ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ Netflix, Amazon, ZEE5, Sun Next ಅಂತ you have like plenty of options. ಮನೇಲಿ ಕುತ್ಕೊಂಡು ವೈಫೈ ₹3000 ವೈಫೈ ಕೊಟ್ಟು ಹಾಕ್ಸಿದ್ರೆ ನಿಮ್ಗೆ ಯಾವ ಸಿನಿಮಾ ಬೇಕಾದ್ರೂ ಮನೇಲೇ ಕುತ್ಕೊಂಡು ನೋಡ್ಬೋದಲ್ಲ ಅನ್ನೋ ಒಂದು ಇದ್ರೂ ಒಳ್ಳೆ ಸಿನಿಮಾ ಮಾಡಿದ್ರೆ ಡೆಫಿನೆಟ್ಲಿ ಆಡಿಯನ್ಸು ಥಿಯೇಟರ್ಸ್ಗೆ ಹೋಗಿ ನೋಡೇ ನೋಡ್ತಾರೆ. ಆ್ಯಂಡ್ ಎಷ್ಟೊಂದು ಜನ ಹೇಳ್ಬೋದು ಬೇರೆ ಭಾಷೆಗೆ ಇರೋಷ್ಟು ಒತ್ತು ನಮ್ಮ ಕನ್ನಡಕ್ಕೆ ಯಾಕಿಲ್ಲ ಅಂತ. ಬೇರೆ ಭಾಷೆಯಲ್ಲಿ ಹಿಟ್ಟಾಗಿರೋಂಥ ಸಿನಿಮಾ ಅವ್ರು ಆ ಲೆವೆಲಿಗೆ ರೀಚ್ ಮಾಡಿಸಿರ್ತಾರೆ. ಅದನ್ನು ಆಲ್ರೆಡಿ ಅವ್ರು ಎಂಟೈರ್ ಇಂಡಿಯಾ ರೀಚ್ ಮಾಡಿಸಿ, ಎಂಟೈರ್ ಸ್ಟೇಟ್ನ ರೀಚ್ ಮಾಡಿಸಿ ಇಲ್ಲಿವರೆಗೂ ತಂದಿರ್ತಾರೆ. ಅದು ಆಲ್ರೆಡಿ ಜನ ಸೋಷಿಯಲ್ ಮೀಡ್ಯಾದಲ್ಲಿರ್ಬೋದು ಅಥವಾ ಸ್ಯಾಟಲೈಟ್ ಚಾನಲ್ಸಲ್ಲಿರ್ಬೋದು, ಅದನ್ನ ಆಲ್ರೆಡಿ ಹೈಪ್ ಆಗಿದೆ, ಹಿಟ್ಟಾಗಿದೆ ಅಂತ ವಿಷಯ ಗೊತ್ತಾದಾಗ ನಮ್ಮ ಕರ್ನಾಟಕದಲ್ಲೂ ಹೋಗ್ಬಿಟ್ಟು ಹೌಸ್ಫುಲ್ ಆಗೋ ಥರ ನೋಡ್ತಾರೆ. ಅದೇ ರೀತಿ ನಮ್ಮ ಕನ್ನಡದಲ್ಲೂ ಒಳ್ಳೆ ಸಿನಿಮಾ ಮಾಡಿದಾಗ ಆ್ಯಂಡ್ ಜನಕ್ಕೆ ರೀಚ್ ಮಾಡಿಸೋವಂಥ ಪ್ರಯತ್ನ ಮಾಡಿದಾಗ ನೋಡೇ ನೋಡ್ತಾರೆ. ಎಕ್ಸಾಂಪಲ್ ಕೃಷ್ಣಂ ಪ್ರಣಯ ಸಖಿ ಎಷ್ಟು ಚೆನ್ನಾಗಿ ಹಿಟ್ಟಾಯಿತು, ಭೀಮಾ ಎಷ್ಟು ಒಳ್ಳೆ ಹಿಟ್ಟಾಯಿತು. ಆ್ಯಂಡ್ ಈಗ KGF Kantara ಥರ ಸಿನಿಮಾ ಮಾಡೋಕ್ಕಾಗಲ್ಲ ಅಂತಂದ್ರೂ ಮಾಡೋವಂಥ ಸಿನಿಮಾಗಳನ್ನೇ ನೀವು ಜನಕ್ಕೆ ರೀಚ್ ಮಾಡಿಸೋದ್ರಿಂದ ಒಳ್ಳೆ ಕಂಟೆಂಟ್, ಒಳ್ಳೆ ಮೇಕಿಂಗ್, ಒಳ್ಳೆ ಟೆಕ್ನಿಕಲ್ ಟೀಮ್, ಒಂದು ಕತೆ ಮನಸ್ಸಿಗೆ ನಾಟುವಂಥದ್ದಿದ್ದರೆ ಡೆಫಿನೆಟ್ಲಿ ಓಡೇ ಓಡುತ್ತೆ. ನಾವು ಜನದ ಮೇಲೆ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ ನೋಡಲ್ಲ ಅಂತ. ಸೊ ನಮ್ಮ ಕೈನಲ್ಲಿರುತ್ತೆ ಒಳ್ಳೆ ಸಿನಿಮಾ ಮಾಡೋವಂಥದ್ದು, ಎಷ್ಟು ಆಡಿಯನ್ಸಿಗೆ ತಲುಪಿಸ್ತೀವಿ ಅಂತ ಅನ್ನೋದು.
ಸೊ ಕೊನೆಯದಾಗಿ ಆ್ಯಕ್ಚುಲಿ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಹೊರಗಡೆ ತುಂಬ ಪ್ರಪೋಸಲ್ಸ್ ಎಲ್ಲ ಬರ್ತಿರುತ್ತೆ, DMs ಎಲ್ಲ ಬರ್ತಿರುತ್ತೆ. ಅಂದರೆ ನಿಮಗೆ ಜಸ್ಟ್ ಅಂದರೆ ಪಾಪ ಅವರಿಗೆಲ್ಲ ಒಂದು ಸಮಾಧಾನ ಆಗಲಿಕ್ಕೆ ನಿಮ್ಮನ್ನು ಇಂಪ್ರೆಸ್ ಮಾಡಬೇಕು ಹುಡುಗ ಯಾರಾದರೂ ಅಂತಂದರೆ ಅಟ್ಲೀಸ್ಟ್, ಅಥವಾ ನಿಮಗೆ ಪಾರ್ಟ್ನರಾಗಿ ಬರಬೇಕು ಅಂದ್ಕೊಳ್ಳುವಂತಹ ಹುಡುಗ, ಅವರಲ್ಲಿ ಏನೆಲ್ಲ ಕ್ವಾಲಿಟೀಸ್ ಇರಬೇಕು? ಅಟ್ಲೀಸ್ಟ್ ಒಂದು 5 ಕ್ವಾಲಿಟಿ ಹೇಳೋದಾದರೆ ಅವ್ರಿಗೊಂದು ಕ್ಲಾರಿಟಿ ಸಿಗಲಿ, ಅಟ್ಲೀಸ್ಟ್ ಅವ್ರು ಟ್ರೈ ಮಾಡುವಾಗ ಅವ್ರಿಗೆ ಗೊತ್ತಾಗಲಿ ಅದು ಅಂತ ಅಷ್ಟೇ, ಅವರಲ್ಲಿ ಇದೆಯಾ ಇಲ್ವಾ ಆ ಕ್ವಾಲಿಟೀಸ್ ಅಂತ. ಸೊ 5 ಕ್ವಾಲಿಟೀಸ್ ನೀವು ಇಷ್ಟಪಡಬೇಕಾಗಿರೋ ಆ ಪಾರ್ಟ್ನರ್ಗೆ.
ಏನಿಲ್ಲ, ನಾನು ಮಾಡೋ ಕೆಲಸಗಳಿಗೆ ನನಗೆ ಸಪೋರ್ಟ್ ಮಾಡಬೇಕು. ಸ್ಪೆಷಲಿ ಇವಾಗ ನಾನು ಈ ಇಂಡಸ್ಟ್ರಿನ ಪ್ರೊಫೆಷನಾಗಿ ಚೂಸ್ ಮಾಡಿದ್ದೀನಿ ಅಂತಂದಾಗ ಈ ಒಂದು ಇಂಡಸ್ಟ್ರಿಗೆ ಸಪೋರ್ಟ್ ಸಿಸ್ಟಮ್ ಆಗಿರಬೇಕು. ಆ್ಯಂಡ್ ಡೌಟ್ಸ್ ಪಡೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಮಾಡ್ಕೊಳ್ಳೋದು, ಆ್ಯಂಡ್ ನನ್ನ ಪ್ರೀತಿಸ್ಕೊಂಡು ಇನ್ನೊಬ್ರನ್ನ ಯಾರನ್ನೋ ಡೇಟ್ ಮಾಡ್ತಿರೋದು, ಇದೆಲ್ಲನೂ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಏನೋ ನಾನು ಸ್ವಲ್ಪ ಪೊಸೆಸಿವ್ ಇದ್ದೀನಿ. ಆ್ಯಂಡ್ I don't want ನನಗೆ ರಿಚ್ ಫ್ಯಾಮಿಲಿನೇ ಬೇಕು, ಸೆಟಲ್ಡ್ ಫ್ಯಾಮಿಲಿನೇ ಬೇಕು, ಆ ಥರದ್ದು ಏನೂ ಇಲ್ಲ. ಒಂದು ಸಪೋರ್ಟಿವ್ ಅಂಡರ್ಸ್ಟ್ಯಾಂಡಿಂಗ್ ಹುಡುಗ ಇದ್ದರೆ ಸಾಕು ನನಗೆ. 100% ಮದುವೆ ಆಗ್ತೀನಿ ಆ ಥರ ಇತ್ತು ಅಂದರೆ. ಬಟ್ ಎಷ್ಟೊಂದು ಜನ ಅದೀಗ ಮನೇಲಿ ಕೇಳೋವಂಥ ಪ್ರಪೋಸಲ್ಸ್ ಇರ್ಬೋದು, ಅಥವಾ ಯಾರೇ ಒಂದು ಪ್ರಪೋಸ್ ಮಾಡ್ರೋ ಅವ್ರದ್ದು ಫಸ್ಟ್ ಕಂಡೀಷನ್ ಇಂಡಸ್ಟ್ರಿ ಬಿಡಬೇಕು ಆ್ಯಂಡ್ ನೆಕ್ಸ್ಟ್ ಆ್ಯಕ್ಟ್ ಆ ಥರ ಎಷ್ಟೋ ಬಂದಿದೆ.
ಆ ಥರ ಆಗಿದೆಯಾ, ಬಂದಿದೆಯಾ ಆ ಥರ?
ಸೊ ಹಾಗಾಗಿ ಈಗ ಏನಕ್ಕಂದ್ರೆ ಇಷ್ಟು ವರ್ಷ ಕಷ್ಟಪಟ್ಟು ಇವತ್ತು ಈ ಒಂದು ಹಂತಕ್ಕೆ ಬಂದಾಗ all of a sudden industry ಬಿಟ್ಟು ಕೆಲಸ ಅದಾಗಲ್ಲ, ಯಾಕೆ ಆಗಲ್ಲ ಅದು. ಅದಕ್ಕೆ ಅದು ಅವಾಗ ಹಂಗೆ ಏನು ಅನಿಸುತ್ತೆ ಅಂದರೆ ಅವ್ರಿಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಅನಿಸುತ್ತೆ. ಸೊ ಫಸ್ಟ್ಲಿ ನಂಬಬೇಕು, ಪ್ರೀತಿಸಬೇಕು ಆ್ಯಂಡ್ ಮೋಸ ಮಾಡಬಾರ್ದು. ಆ್ಯಂಡ್ ನನ್ನ ಅಪ್ಪ ಅಮ್ಮ, ನನ್ನ ತಮ್ಮನ, ಅವ್ರ ಫ್ಯಾಮಿಲಿನ ಎಷ್ಟು ಪ್ರೀತಿಸ್ತಾರೆ ಅಷ್ಟೇ ಈಕ್ವಲ್ ಇಂಪಾರ್ಟೆನ್ಸ್ ನನ್ನ ಫ್ಯಾಮಿಲಿಗೆ ಕೊಡಬೇಕು. ಆ್ಯಂಡ್ ನನ್ನನ್ನು ನಾನು ಹೆಂಗಿದ್ದೀನಿ ಹಂಗೆ ಅಕ್ಸೆಪ್ಟ್ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ಕೆಲವೊಂದು ಚೇಂಜಸ್ ಮಾಡ್ಕೋಬೇಕಾ, ಓಕೆ, ಏನದು ನಿಂಗೆ ನನಗೇನೋ ಒಂದು ಇಷ್ಟ ಆಗ್ತಿಲ್ಲ, ಅದೊಂಚೂರು ಚೇಂಜ್ ಮಾಡ್ಕೊಳ್ಳಮ್ಮ ಅಂತ ಪ್ರೀತಿಯಿಂದ ಹೇಳಿದ್ರೆ 100% ಮಾಡ್ಕೊತೀನಿ. ಆ್ಯಂಡ್ ಈಗ ಇಂಡಸ್ಟ್ರಿನೂ ಅಷ್ಟೇ, ಈಗೇನೋ ಜೊತೇಲಿರ್ಬೇಕಾದ್ರೆ ಈಗ ಒಂದು ಮದುವೆ ಆದಮೇಲೆ ನಂಗೆ ಇಷ್ಟ ಯಾಕೋ ಇಷ್ಟ ಆಗ್ತಿಲ್ಲ, ಸಾಕು ನೀನು ಬಿಟ್ಬಿಡು, ಆರಾಮಾಗಿ ಮನೇಲಿರು, ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ಪ್ರೀತಿಯಿಂದ ಹೇಳಿದ್ರು ಅದಕ್ಕೂ ನಾನು ರೆಡಿ. ಆಯ್ತು, ನಾನು ಬಿಡ್ತೀನಿ ಇಂಡಸ್ಟ್ರಿ, ನೀವು ನಿಮಗೆ ಇಷ್ಟ ಇಲ್ವಾ ನಾನು ಬಿಡ್ತೀನಿ. ಬಟ್ ಅದನ್ನು ಬಂದ್ಬಿಟ್ಟು ಬೇರೆ ಯಾವುದೋ ರೀತಿಯಲ್ಲಿ ಇಂಡಸ್ಟ್ರೀಲಿ ಇರೋರೆಲ್ಲ ಹಾಗೆ ಹೀಗೆ ನಮಗೆ ಬೇಡ, ನೀನು ಇಂಡಸ್ಟ್ರಿ ಬಿಟ್ಬಿಡು, ಆ ಥರ ಈ ಥರ ಅಂತ ಫಸ್ಟೇ ಕ್ವಶನ್ ಬಂದ್ಬಿಡ್ತು ಅಂತಂದಾಗ ಅದಾಗಲ್ಲ, ಆ ರಿಲೇಷನ್ಶಿಪ್ ವರ್ಕ್ ಆಗಲ್ಲ. ಸೊ ಹಾಗಾಗಿ ನನ್ನನ್ನು ತುಂಬ ಪ್ರೀತಿಯಿಂದ, ನಂಬಿಕೆಯಿಂದ, ಒಂದು ಅಂಡರ್ಸ್ಟ್ಯಾಂಡಿಂಗಿಂದ ನೋಡ್ಕೊಳ್ಳುವಂಥ ಹುಡುಗ ಆ್ಯಂಡ್ ಸಪೋರ್ಟಿವ್ ಆಗಿದ್ದು ಅಂತಂದರೆ ಶ್ರೀಮಂತನೇ ಬೇಕು ಅಂತ ಏನಿಲ್ಲ. ನಾರ್ಮಲ್ ಹುಡುಗ ಆದ್ರೂ ಇವಾಗ ನಾನು ಹೆಂಗಿದ್ದೀನಿ ಹಂಗೆ ನೋಡ್ಕೊಂಡ್ರು ಸಾಕು ನನಗೆ. ಇಬ್ಬರು ದುಡ್ಕೊಂಡೇ ಫ್ಯೂಚರಲ್ಲಿ ಸೆಟ್ಲ್ ಆಗ್ಬೋದು. ಸೊ ಆ ಥರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಹುಡುಗ ಬೇಕು ನನಗೆ.
ಸೊ ಅದೇ ನೀವು ಹೆಂಗಿದ್ದೀರೋ ಹಾಗೆ ನೋಡಿಕೊಂಡ್ರೆ ಸಾಕು ಅಂತ ಹೇಳಿದ್ರಿ. ಹೇಗೆ ನಿಮ್ಮ ಖರ್ಚು ವೆಚ್ಚ ಎಲ್ಲ ಹೇಗೆ? ಸೊ ಅದೊಂದು ಸ್ವಲ್ಪ ಐಡಿಯಾ ಕೊಟ್ಟರೆ ಅವ್ರಿಗೆ ಸ್ವಲ್ಪ ಟ್ರೈ ಮಾಡೋರಿಗೆ ಗೊತ್ತಾಗುತ್ತೆ ಎಷ್ಟಿದ್ದರೆ ಆ್ಯಕ್ಚುಲಿ ಅನುಷ್ ಅವ್ರನ್ನ ಹ್ಯಾಂಡಲ್ ಮಾಡ್ಬೋದು, ಮೇಂಟೈನ್ ಮಾಡ್ಬೋದು ಅಂತ.
ಏನು ಅಷ್ಟು ಖರ್ಚೇ ಇಲ್ಲ, ಏನು ನಾನು ಏನಕ್ಕೂ ಖರ್ಚು, ನನಗೆ ಆಸೆಗಳೇ ಇಲ್ಲ, ಅದು ಬೇಕು ಇದು ಬೇಕು ಅಂತ ಏನಿಲ್ಲ. ಸಿ ಈಗ ನಾನು XUV ಓಡಿಸ್ತೀನಿ, XUVನೇ ರೇಂಜ್ ರೋವರ್ ಅಂದ್ಕೊಂಡು ಓಡಿಸ್ತೀನಿ. ಆ್ಯಂಡ್ ಏನು ಇವಾಗ ಪ್ರೆಸ್ಟೀಜಲ್ಲಿದ್ದೀನಿ, ಪ್ರೆಸ್ಟೀಜ್ ಅಪಾರ್ಟ್ಮೆಂಟಲ್ಲಿ, ಅದನ್ನೇ ಕಿಂಗ್ ಫಿಶರ್ ಟವರ್ಸಲ್ಲಿ ಇದ್ದೀನಿ ಅಂದ್ಕೊಂಡು ಬದುಕ್ತೀನಿ. ಸೊ ನಾನು ಹಾಗೆ ಲೈಕ್ ನನಗೇನಾರ ಇರೋದ್ರಲ್ಲೇ ನೆಮ್ಮದಿಯಾಗಿರೋಳು ನಾನು. ನನಗೆ ಅತಿ ಆಸೆ, ನಂಗೆ ಅದೇ ಬೇಕು ಇದೇ ಬೇಕು, ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಏನಿಲ್ಲ. ಬಟ್ ನನಗಿರೋ ಆಸೆ ಏನಂದರೆ ಈ ಒಂದು ಇಂಡಸ್ಟ್ರಿ ಚೂಸ್ ಮಾಡಿದ್ದೀನಿ, ಇದರಲ್ಲಿ ಒಂದು ಒಳ್ಳೆ ಹೆಸರು ಮಾಡಬೇಕು, ತಂದೆ ತಾಯಿನ ಪ್ರೌಡ್ ಫೀಲ್ ಮಾಡ್ಬೇಕು ಆ್ಯಂಡ್ ನನ್ನನ್ನು ನಾನು ಪ್ರೌಡ್ ಫೀಲ್ ಮಾಡಿಸ್ಕೋಬೇಕು. ಯಾಕಂದರೆ ಯಾವುದೇ ಒಂದು ಹುಟ್ಟಿದ್ದಕ್ಕೆ ಸಾರ್ಥಕತೆ ಅಂತ ನಾನು ನಂಬಿದ್ದೀನಿ. ಸೊ ಹಾಗಾಗಿ ಈ ಒಂದು ಸಿನಿಮಾದಲ್ಲಿ, ಈ ಒಂದು ಪ್ರೊಫೆಷನಲ್ಲಿ ನಾನು ಏನು ಅಚೀವ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಆ ಹಾದಿಯತ್ತ ಹೋಗ್ತಾ ಇದ್ದೀನಿ. ಆ ಹಾದಿನಲ್ಲಿ ನನ್ನ ಕೈ ಹಿಡ್ಕೊಂಡು ಸಪೋರ್ಟ್ ಮಾಡಿಕೊಂಡು ನನಗೆ ಸಪೋರ್ಟಿವ್ ಸಿಸ್ಟಮ್ ಆಗಿದ್ದರೆ ಅಷ್ಟೇ ಸಾಕು ನನಗೆ. ನನಗೆ ಅದನ್ನು ಕೊಡಿಸ್ಬೇಕು, ಇದನ್ನು ಕೊಡಿಸ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ನನಗೆ ಆಸೆನೇ ಇಲ್ಲ. ಸಿ ಏನಂದರೆ ಈಗ ತಿಂಗಳು ಮೇಂಟೆನೆನ್ಸ್ ಏನಿರುತ್ತೆ ಅದು ಎಕ್ಸ್ಟ್ರಾ ಹಾಗೆ ಹಿಂಗೆ ಏನಿಲ್ಲ. ನಾನು ಕೇಳೋದೇ ಹಬ್ಬ ಬಾ ಅಂತಲೇ ಯಾವಾಗಾದ್ರು ಒಂದು ಪಾನಿಪುರಿ ಕೊಡಿಸು, ಒಂದು ಐಸ್ ಕ್ರೀಮ್ ಕೊಡಿಸು ಅಷ್ಟೇ. ನಾನೇನು ಕರ್ಕೊಂಡೋಗಿ ನಂಗೆ ಡೈಮಂಡ್ ನೆಕ್ಲೆಸ್ ಕೊಡಿಸು, ನಂಗೆ ಲ್ಯಾಂಬೋರ್ಗಿನಿ ಕಾರ್ ಕೊಡಿಸು, ಇವೆಲ್ಲ ನಾನು ಕೇಳೋ ಅಭ್ಯಾಸ, I mean ಅಭ್ಯಾಸ ಅಂದರೆ ಆ ಥರ ಕೇಳೋ ಮನಸ್ಥಿತಿನೇ ಇಲ್ಲ ನನಗೆ. ಈವನ್ ನನ್ನ ಅಪ್ಪ ಅಮ್ಮನ ಹತ್ರನೂ ಅಷ್ಟೇ, ನಾನು ಹಬ್ಬಕ್ಕೂ ಒಂದು ಬಟ್ಟೆ ಕೊಡಿಸಿ ಅಂತ ಕೇಳಲ್ಲ. ಅವಶ್ಯಕತೆ ಏನೋ ಇತ್ತು, ಈಗೆಲ್ಲೋ ಒಂದು ಈವೆಂಟ್ಸ್ಗೆ ಹೋಗ್ಬೇಕು, ಅದಕ್ಕೆ ಏನು ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕು ಅಷ್ಟೇ ಬಿಟ್ಟರೆ ಅದು ಬೇಕು ಇದು ಬೇಕು ಹಂಗಿರು ಹಿಂಗಿರ್ಬೇಕು ಅನ್ನೋ ಆಸೆಗಳು ಇಲ್ಲದೆ ಇರೋ ಕಾರಣ ನಾನು ಹೆಂಗಿದ್ರೂ ಬದುಕ್ತೀನಿ. ನನಗೆ ಏನಂದರೆ 100 ರೂಪಾಯಿ ಇದ್ರೂ ಜೀವನ ಮಾಡೋಕ್ಕೆ ಬರುತ್ತೆ, 1 ಲಕ್ಷ ಇದ್ರೂ ಜೀವನ ಮಾಡೋಕ್ಕೆ ಬರುತ್ತೆ. ಸೊ ಆ ಥರ ಅಷ್ಟೇ. ಹೆಂಗಿದ್ರು ನಾನು ಅಡ್ಜಸ್ಟ್ ಆಗ್ತೀನಿ. ಅಲ್ಟಿಮೇಟ್ಲಿ ನೆಮ್ಮದಿ, ಖುಷಿ, ಪ್ರೀತಿ ಇಂಪಾರ್ಟೆಂಟು. ಅದೊಂದಿತ್ತು ಅಂತಂದಾಗ, ಯಾಕೆಂದರೆ ಒಂದು ಟೈಮಲ್ಲಿ ಅನಿಸುತ್ತೆ ಬಹುಶಃ ಟೀನೇಜಲ್ಲಿ ಇದ್ದಾಗೆಲ್ಲ ನಾವು ಸೂಪರ್ ಸೆಟಲ್ಡ್ ಆಗಬೇಕು, ನಾವು ರಿಚ್ ಇರಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು, ಸಖತ್ ದುಡ್ಡಿರಬೇಕು ಅಂತ. ಅಲ್ಟಿಮೇಟ್ಲಿ ದುಡ್ಡಿಟ್ಕೊಂಡು ಏನು ಮಾಡ್ತೀರಾ, ಪ್ರೀತಿನೇ ಇಲ್ಲ ಅಂದಾಗ? ಈಗ ಹೋಗ್ತಾ ಹೋಗ್ತಾ ವಯಸ್ಸಾಗ್ತಾ ಇರುತ್ತೆ. ನಮಗೆ ಆದ ಒಂದು ನಮ್ಗೆ ಖುಷಿ ಆದಾಗ, ದುಃಖ ಆದಾಗ ಹೇಳ್ಕೊಳ್ಳೋಕ್ಕೆ, ಸಮಾಧಾನ ಮಾಡೋಕ್ಕೆ ಅಂತ ಒಂದು ಪ್ರೀತಿಯಾದ ಒಂದು ಶೋಲ್ಡರ್ ಇರಬೇಕು ನಮಗೆ. ಯಾರೂ ಇಲ್ಲದೆ ಈಗ ದುಡ್ಡಿದೆ ಅಂತ ಅಂದ್ಬಿಟ್ಟು ನಾವು ಕೆಲಸದವ್ರನ್ನ ಇಟ್ಕೊಂಡು ಎಷ್ಟಂತ ನೀವು ಏನೂ ಸಿಗಲ್ಲ ಅಲ್ಲಿ. ಅಲ್ಟಿಮೇಟ್ಲಿ ಒಂದು ಡಿಪ್ರೆಷನ್, ಅಳೋದು, ಯೋಚನೆಗಳು, ಯಾರೂ ಇಲ್ಲ ಅನ್ನೋ ಕೊರಗಿರುತ್ತೆ ಹೊರತು ನಮಗೇನೂ ಸಿಗಲ್ಲ ದುಡ್ಡಿಂದ. ದುಡ್ಡು ಬೇಕು ಹಂಗಂದ್ಬಿಟ್ಟು ನಾನು ತುಂಬ ಇದ್ರಲ್ಲಿ ದುಡ್ಡೇ ಬೇಡ ಅಂತ ಹೇಳಲ್ಲ. ನೆಮ್ಮದಿಯಾಗಿ ಬದುಕಕ್ಕೆ ಎಷ್ಟು ಬೇಕು ಅಷ್ಟು ಸಾಕು ಅಷ್ಟೆ.
So thank you so much. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ ಅನುಷಾ ಅವರೇ. ಒಳ್ಳೆಯದಾಗಲಿ ನಿಮ್ಮೆಲ್ಲ ಮುಂದಿನ ಪ್ರಾಜೆಕ್ಟ್ಸಿಗೆ. All the best.
Thank you so much.
Yes. So ಸ್ನೇಹಿತರೆ, ಇದಾಗಿತ್ತು anusha rai ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.